ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಗೆಲ್ಲ ಫೋಟೋ ಹಾಕಿದ್ರೆ ತಮ್ಮ ವೆಹಿಕಲ್ದು.
ಹೌದು ಸರ್, Volkswagen Vento.
Volkswagen Vento ಐತ್ರಾ?
ಹೌದು.
ಓಕೆ ಸರ್, ಏನೈತ್ರಿ ಮಾಡಲು?
2011 ಮಾಡಲು.
2011 ಮಾಡಲ್ ಐತ್ರಿ?
ಹ್ಞೂ.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಸರ್, ಫೋರ್ತ್ ಓನರ್ ಆಗಿದೆ ಸರ್.
ನೀವು ನಾಲ್ಕನೇ ಓನರು, ಗಾಡಿ ಯಾರು ತೊಗೊಂತಾರೆ ಅವರು ಐದನೇ ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ಓಡಿರೋದು 1,13,000 ಓಡಿದೆ.
1,13,000 ಓಡೈತ್ರಿ ಇದು?
ಹ್ಞೂ.
ಓಕೆ ಸರ್, ಇದು ಜನಿ ರನ್ನಿಂಗ್ ಓಡೈತ್ರಿ, ಮೀಟರ್ ಚಲ್ತಿಯಲ್ಲಿ ಐತ್ರಿ?
ಹ್ಞೂ, ಚಲ್ಲಿಗೆ ಐತೆ running.
Okay sir, tyre condition ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಐತ್ರಿ ಪರ್ಸೆಂಟೇಜು?
80-85% ಇರುತ್ತೆ ಸರ್.
ಓಕೆ, ಐದು ಸ್ಟೆಪ್ನಿ?
ನಾಲ್ಕು. ಸ್ಟೆಪ್ನಿ ಒಂದು 80% ಇರ್ಬೋದು.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರ ತಮ್ಮ ಕೈಯಲ್ಲಿ?
ಸರ್, ಏನು ಬಾಡಿನಲ್ಲಂತೂ ಒರ್ಜಿನಲ್ ಐತೆ, 100% accident free vehicle. ಸಣ್ಣ ಪುಣ್ಣ ಟಚಪ್ ಪಾಲಿಶ್ ಆಗಿರ್ತದೆ ಸರ್.
ಓಕೆ, ಸಣ್ಣ ಪುಟ್ಟ ಟಚಪ್ ಪಾಲಿಸ್ ಎಲ್ಲ ಮಾಡಿದ್ರೆ ಆಗಿರೋದು. ಇವಾಗ ಮೇಜರಾಗಿ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಆ ಥರ ಏನಿಲ್ಲ ಸರ್, ಇಲ್ಲ ಸರ್, ಆ ಥರ ಏನಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಬಿಲ್ಕುಲ್ ಕ್ಲಿಯರ್ ಐತ್ರಿ ವೆಹಿಕಲ್ಲು?
ಹಾಂ.
ನಿಮ್ಮ ಕೈಯಲ್ಲಿ ಬಿಲ್ಕುಲ್ ಕ್ಲಿಯರ್ ಐತ್ರಿ ವೆಹಿಕಲ್ಲು?
ಹ್ಞೂ ಸರ್, ನೀಟ್ ಐತೆ ಸರ್, ನೀಟ್ ಐತೆ.
ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಮೈಲೇಜು 26 ಬರುತ್ತಂತೆ.
26 ಬರ್ತೈತೆ?
25, 26 ಬರುತ್ತೆ ಸರ್.
ಡೀಸೆಲ್ ರೆಂಟ ಇದು?
ಹೌದು sir, diesel variant.
Okay, ಹೇಳಕತ್ತಿದ್ರಲ್ಲ sir, interior ಎಲ್ಲ ಒಳಗಡೆ ಫೀಚರ್ಸ್ ಏನೇನು ಐತ್ರಿ?
ಸರ್, AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟ್ರಲ್ ಲಾಕ್ ಐತೆ. 12 ಇಂಚ್ ಆಂಡ್ರಾಯ್ಡ್ ಸಿಸ್ಟಮ್ ಐತೆ.
ಓಕೆ.
ಹ್ಞೂ.
ಇದು ಎಲ್ಲ ಕೂಡ ವರ್ಕ್ದಾಗ ಐತ್ರಿ ಈಗ ಪ್ರೆಸೆಂಟ್?
ಹೌದು ಸರ್, ಹೌದು ಸರ್, ವರ್ಕ್ ಆಗುತ್ತೆ ಸರ್.
ಓಕೆ, ನಿಮ್ಮ ವೆಹಿಕಲ್ ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿದಷ್ಟು ಅವ್ರು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಅವರು ಫ್ಯಾಮಿಲಿ ಯೂಸ್ ಮಾಡ್ಕೋಬೋದು ಈ ವೆಹಿಕಲ್ಲು.
ಸದ್ಯಕ್ಕೆ ಏನು ಒಂದು ರೂಪಾಯಿನೂ ಖರ್ಚು ಮಾಡೋಂಗಿಲ್ಲ ಸರ್, ಓಡಿಸ್ಬೋದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ರೆ ಈ ಗಾಡಿಗೆ?
ಸರ್, ರನ್ನಿಂಗ್ ಐತೆ, ಇದು ಒಂದು 26 ಡಿಸೆಂಬರ್ ಗಂಟ FC.
Okay.
Same date insurance ಇದೆ ಸರ್.
ಓಕೆ, ಇನ್ಸೂರೆನ್ಸ್ ಕೂಡ ಅಲ್ಲಿ ತನಕ ರನ್ನಿಂಗ್ ಐತ್ರಿ, ಅದು ಕೂಡ ಒಂದು ವರ್ಷ ಸಿಗುತ್ತೆ ರೀ ಇನ್ಸೂರೆನ್ಸು?
ಹೌದು. ಹೌದು ಸರ್, ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಅದಕ್ಕೆ ಪ್ರೈಸ್ ಬಂದು ₹2,25,000 ಕೊಟ್ಟು ಮಾಡ್ತಾಯಿದ್ದೀನಿ.
ಹಾಂ.
Final to final, dead to final ₹2,10,000 final ಮಾಡ್ತೀನಿ ಸರ್.
ಓಕೆ ಸರ್, ಮಾಡಲ್ ಬಂದುಬಿಟ್ಟು 2011 ಮಾಡಲ್ ಐತ್ರಿ. ತಾವು ಓನರ್ ಕೂಡ ನಾಲ್ಕು ಐದರ, ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ.
ಹೌದು ಸರ್.
ತಾವು ರೇಟು ಹೇಳಕತ್ತಿದ್ದು 2,25,000 ತಾವು ಕೋಟಿಂಗ್ ಮಾಡ್ತಾಯಿದ್ದೀರಾ. ನಮ್ಮ ಕಡೆಯಿಂದ ಬಂದವರಿಗೆ ಒಂದು 15,000 ರೂಪಾಯಿ ನೆಗೆಸಿಬಲ್ ಮಾಡಿದ್ರು ಕೂಡ 2,10,000ಕ್ಕೆ ತಾವು ಗಾಡಿ ಕೂಡ ರೆಡಿ ಇದ್ದೀರಾ, ಹೌದಾ?
ಹೌದು ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತೆ ಸರ್? ಇನ್ನು ಇದರಲ್ಲೂ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಆನ್ ಟೇಬಲ್ ಹತ್ರ ಬಂದರೆ ಕಸ್ಟಮರು?
ಸರ್, ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ನಿಮ್ಮ ಚಾನಲ್ನ ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಓಕೆ ಸರ್, ಗಾಡಿ ಇರುವಂಥ location?
Mysuru Sathagalli bus depot sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹೌದು ಸರ್, ಇದೇನೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ಸರ್. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಸರಿ ಸರ್, ಸರಿ ಸರ್.